ವೀಕ್ಷಕರೇ, Times 24X7 Belagavi ನ್ಯೂಸ್ಗೆ ಸ್ವಾಗತ. ನಾನು ಅಮರ್. ನಾವು ಇವತ್ತು ಬಂದಿದ್ದೇವೆ ಬೆಳಗಾವಿಯ ಸರ್ಕ್ಯೂಟ್ ಹೌಸ್ನಲ್ಲಿ. ಹೌದು ವೀಕ್ಷಕರೇ, ಬೆಳಗಾವಿಯ ಸರ್ಕ್ಯೂಟ್ ಹೌಸ್ನಲ್ಲಿ ಭೀಮರಕ್ಷಕ ಸಂಘಟನೆಯ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಬೆಳಗಾವಿ, ಹುಕ್ಕೇರಿ ಸೇರಿದಂತೆ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಲಾಯಿತು. ಇದೇ ಒಂದು ಸಂದರ್ಭದಲ್ಲಿ ಭೀಮರಕ್ಷಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಈಶ್ವರ್ ಮಾರುತಿ ಗುಡಜ್ ಅವರು ಮಾತನಾಡಿ, ಅನ್ಯಾಯಕ್ಕೆ ಒಳಗಾದ ಜನರಿಗೆ ನ್ಯಾಯ ಕೊಡಿಸುವುದು, ನ್ಯಾಯ ನೀತಿ ಧರ್ಮವನ್ನು ಕಾಪಾಡಿಕೊಳ್ಳುವುದು ಸಂಘಟನೆಯ ಮುಖ್ಯ ಉದ್ದೇಶ ಎಂದು ಈ ಮೂಲಕ ಹೇಳಿದರು.
ಹೆಂಡತಿ ಕಾಯಿಲೆ ಬಿದ್ರೆ ಆಕಿನ ದವಾಖಾನೆ ತಗೊಂಡು ಹೋಗೋಟ ಸಡುವಾಗಿಲ್ಲ. ಸತತ 3 ವರ್ಷಗಳ ಕಾಲ ಅವ್ರ ಜೀವನ ಹಂಗೆ ತೊರೆದ ಸಂವಿಧಾನ ಬರ್ದಾರ. ಅವ್ರು ಕೊಟ್ಟಂತ ಹಕ್ಕು ಉಳಿಸ್ಕೊಳಕ್ ಮೊದಲು ನಾವ ಒಟ್ಟರು ಒಗ್ಗಟ್ಟಾಗೋಣ, ಹೋರಾಟ ಮಾಡೋಣ. ಆ ಹೋರಾಟದಿಂದ ಬಂದಂಥ ಫಲವನ್ನ ನಾವೆಲ್ಲ ನನ್ನ ಶೋಷಿತ ಸಮಾಜಕ್ಕೆ ಹಂಚಿ ತಿನ್ನುವಂಥ ಕೆಲಸ ಮಾಡೋಣ. ಅದಕ್ಕೆ ದಯಮಾಡಿ ಇನ್ನು ಮುಂದಿನ ದಿನಮಾನೊಳಗೆ ನಾವು ಈ ಸಂಘಟನಾತ್ಮಕವಾಗಿ ಹೋರಾಟ ಮಾಡದೇ ಇದ್ರೆ, ಒಗ್ಗಟ್ಟಾಗದೇ ಇದ್ರೆ ನಾವು ಮುಂದೆ ಬರುವಂಥ ದಿನಗಳನ್ನು ಭಾಳ ಕಠಿಣವಾಗಿ ಎದುರಿಸ್ತೀವಿ. ಆ ಕಠಿಣ ದಿನಗಳನ್ನು ನಾವು ಎದುರಿಸೋದು ಬೇಡ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳನ್ನು ನಾವು ಒಳ್ಳೆಯ ರೀತಿಯಿಂದ ನಮ್ಮ ಮುಂದಿನ ಪೀಳಿಗೆಯನ್ನು ಒಳ್ಳೆಯ ರೀತಿಯಿಂದ ಬೆಳೆಸಬೇಕು, ಶಿಕ್ಷಣವಂತರನ್ನಾಗಿ ಮಾಡಬೇಕು, ಅವರಿಗೆ ನಾವು ಒಳ್ಳೆಯ ಶಿಕ್ಷಣ ಕೊಡಿಸ್ಬೇಕು, ಅವ್ರನ್ನ ನಾವು ಒಂದು ಜಾತ್ಯತೀತವಾಗಿ ನಾವು ಬೆಳಿಬೇಕಂತಂದ್ರೆ ನಾವು ಸಂಘಟನೆ ಈಗ ಮಾಡೋದು ಭಾಳ ಅನಿವಾರ್ಯ ಐತಿ. ಅದಕ್ಕೆ ನೀವೆಲ್ಲರೂ ಸಂಘಟನಾತ್ಮಕವಾಗಿ ಹೋರಾಟ ಮಾಡಿ ಒಂದು ಒಳ್ಳೆಯ ಹಕ್ಕನ್ನು ಪಡ್ಕೊಳ್ಳೋಣ. ಮುಂದಿನ ದಿನಮಾನೊಳಗೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಒಳ್ಳೆಯ ಸಮಾಜ, ಸ್ವಸ್ಥ ಸಮಾಜವನ್ನು ಕಟ್ಟುವಂಥ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ದೇಶ ಸರ್ವ ಜಾತಿ ಸರ್ವಧರ್ಮ ಸಮಾನತೆಯ ದೇಶ, ಎತ್ತಿ ಹಿಡಿಯುವಂತ ದೇಶ. ಈ ದೇಶಕ್ಕೆ ಸಂವಿಧಾನ ಕೊಡ್ಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಕೊಟ್ಟಿಲ್ಲ, ಪ್ರತಿಯೊಂದು ಜಾತಿಗೂ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಜಾತಿಗೂ ಕಾನೂನುಗಳನ್ನು ಕೊಟ್ಟಿದ್ದಾರೆ. ಆದ್ರೆ ದುರಾದೃಷ್ಟ ಏನಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕೇವಲ ದಲಿತರನ್ನಾಗಿ ಸೀಮಿತ ಮಾಡಿದಾರ. ಇವತ್ತು ನಾವು ಹೋರಾಟಗಾರಗಳನ್ನ ಯಾವ ರೀತಿ ಸೀಮಿತ ಮಾಡ್ಕೊಳ್ತಾ ಇದೀವಿ ಅಂದ್ರ ಒಂದೊಂದು ಜಾತಿಗೆ ಅನುಗುಣವಾಗಿ ನಾವು ಸೀಮಿತಗೊಳಿಸ್ತಾ ಇದೀವಿ. ಆದ್ರಿಂದ ತಮಗೇನ್ ಹೇಳ್ತೇನೆ ಅಂದ್ರ ಇವತ್ತು ಎಲ್ಲಾ ಹೋರಾಟಗಾರಗಳ ಜಾತಿ ಸಲುವಾಗಿ ಹೋರಾಟ ಮಾಡಿಲ್ಲ, ಅವ್ರು ಹೋರಾಟ ಎದಕ್ ಮಾಡಿದಾರ ಅಂದ್ರ ದೇಶದ ಸಂಬಂಧ ಹೋರಾಟ ಮಾಡಿದಾರ. ಇವತ್ ನಾವು ಸಂಘಟನೆ ಕಟ್ಟಿದ್ದು ಎದಕ್ಕಂದ್ರ ನಮ್ಮ ಹೆಣ್ಮಕ್ಳನ್ನ ರಕ್ಷಣೆ ಮಾಡಾಕ, ನಮ್ಮ ಅಂತಮ್ರ ಬದುಕಾಕ, ನಮ್ಮ ಅಂತಮ್ರ ಚಲೋ ಇರಾಕ ಸಂಘಟನೆ ಮಾಡಿದ ಹೊರತಾಗಿ ಯಾವುದೇ ರಾಜಕೀಯ ಪಕ್ಷದ ಗುಲಾಮರಾಗಿ ನಾವು ಕೆಲಸ ಮಾಡೋದಿಲ್ಲ ಅಂತ ಈ ಸಂದರ್ಭ.